Hi Manoj. Hi ಕಣೋ, ಏನು ನನ್ನ ಬರೋಕೆ ಹೇಳಿದ್ಯಾ? ರಾಧಾ ಅವರು ಮತ್ತು ನೀವು ನಿಮ್ಮ ಫ್ಯಾಮ್ಲಿ ಎಲ್ಲ ಚೆನ್ನಾಗಿದ್ದೀರಾ ತಾನೇ? ಎಲ್ಲರೂ ಚೆನ್ನಾಗಿದ್ದೇವೆ ಕಣೋ, ಆದರೆ ಒಂದು ಸಮಸ್ಯೆ ಆಗಿಬಿಟ್ಟಿದೆ. ಏನು ಸಮಸ್ಯೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ನಿನ್ನ ಭೇಟಿ ಆಗಬೇಕು ಅಂತ ಬಂದೆ ನಾನು. ಒಂದು ಸ್ವಲ್ಪ ನಾವು ಇಬ್ಬರು ಹೋಗಿ ಸೈಕ್ಯಾಟ್ರಿಸ್ಟ್ ಹತ್ರ ಭೇಟಿಯಾಗಿ ಬರಬೇಕು ಅಂದ್ಕೊಂಡಿದ್ದೀನಿ. ಬರ್ತೀಯಾ ನನ್ನ ಜೊತೆ ನಾಳೆ ಬೆಳಗ್ಗೆ? ಯಾಕೋ ಏನಾಯಿತು? ಸೈಕ್ಯಾಟ್ರಿಸ್ಟ್ ಹತ್ತಿರ ಹೋಗೋಕ್ಕೆ ಏನು ಸಮಸ್ಯೆ? ಯಾರಿಗೇನಾಗಿದೆ? ನನಗೆ ಕಣೋ, ಯಾಕೋ ಗೊತ್ತಿಲ್ಲ ಕಣೋ, ಆಫೀಸ್ಗೆ ಹೋಗ್ತಾ ಇದ್ದೆ, ಎಲ್ಲ ಚೆನ್ನಾಗೇ ಇತ್ತು. ಒಂದಿನ ನಾನು ರಾಧಾ ಅವ್ರನ್ನ ಹುಡ್ಕೊಂಡು ನೈಟು ಹೋಗಿದ್ದೆ ಹೊರಗಡೆ. ಅವ್ರನ್ನ ನಮ್ಮಮ್ಮ ಹಾದಿ ತಪ್ಪಿಸಿ ಬಿಟ್ಟು ಬಂದಿದ್ದರು. ನಮ್ಮಮ್ಮನಿಗೆ ರಾಧನ್ ಕಂಡ್ರೆ ಇಷ್ಟ ಇಲ್ಲ, ನಿನಗೂ ಗೊತ್ತಿದೆಯಲ್ಲ. ಹಾಗಾಗಿ ನಾನು ಅವ್ರನ್ನ ಹುಡ್ಕೊಂಡು ಹೋಗಿದ್ದೆ. ಅಲ್ಲಿಂದ ನಾನು ಹೇಗೆ ಮನೆಗೆ ಬಂದೆ ಅಂತಲೂ ಗೊತ್ತಿಲ್ಲ, ಅದು ಏನಾಯಿತು ಅಂತ ಗೊತ್ತಿಲ್ಲ. ಅವಾಗಿಂದ ನಾನು ಡ್ರಿಂಕ್ಸ್ ಮಾಡೋದಾಗಲಿ ನನ್ನ ವರ್ತನೆ ನನಗೆ ಚೇಂಜ್ ಅನ್ನಿಸ್ತಾ ಇದೆ. ನಿನಗೆ ಗೊತ್ತಿಲ್ಲದೇನಂತೆ ಏನಾಯಿತು ಕಣೋ, ಅದು ಅವತ್ತು ಏನಾಯಿತು ಅಂದರೆ, ಒಂದಿನ ನಮ್ಮ ಅಮ್ಮನಿಗೆ ರಾಧನ್ ಕಂಡ್ರೆ ಇಷ್ಟ ಇಲ್ಲ, ದೇವಸ್ಥಾನಕ್ಕಂತ ಕರ್ಕೊಂಡು ಹೋಗಿದ್ದಾಳೆ. ಕರ್ಕೊಂಡು ಹೋದ್ಮೇಲೆ ರಾಧನ್ನ ಅವಳನ್ನ ಹಾದಿ ತಪ್ಪಿಸಿ ಬಿಟ್ಟು ಬಂದುಬಿಟ್ಟಿದ್ದಾಳೆ. ರಾಧನ್ಗೆ ಬರೋಕ್ಕೆ ಮನೆಗೆ ಗೊತ್ತಾಗಿಲ್ಲ. ನಾನು ಮನೆಗೆ ಬಂದಮೇಲೆ ಅಮ್ಮನ ಕೇಳಿದೆ, ಇಲ್ಲ ಹಾಗೆ ಹಿಂಗೆ ಅಂತ ಏನೇನೋ ಹೇಳಿದ್ರು, ಕತೆ ಕಟ್ಟಿದ್ರು. ಸರಿ ಬಿಡು ಅಂತ ನಾನು ಸರಿ ಆಯಿತು ಅಂತ ಹುಡ್ಕಕ್ಕೆ ಹೋದೆ. ಅಲ್ಲಿ ಹುಡ್ಕಕ್ಕೆ ಹೋದ್ಮೇಲೆ ಗೊತ್ತಾ ನನಗೆ ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಅಲ್ಲಿಂದ ಯಾವಾಗ ಮನೆಗೆ ಬಂದೆ ಅಂತಲೂ ಗೊತ್ತಾಗಲಿಲ್ಲ. ಆಮೇಲೆ ನನಗೆ ಬೆಳಗ್ಗೆನೇ ನಾನು ಮನೆಗೆ ಬಂದಿದ್ದು ಅಂತ ಗೊತ್ತಾಯ್ತು. ಆಮೇಲೆ ನನ್ನ ವರ್ತನೆನೇ ನಂಗೆ ಚೇಂಜ್ ಅನ್ನಿಸ್ತಾ ಇದೆ ಕಣೋ. ಒಂಥರ ತಲೆ ಭಾರ ಆದಂಗೆ, ತಲೆಯಲ್ಲಿ ಏನೋ ಮೈಯೆಲ್ಲ ಒಜ್ಜೆ ಆದಂಗೆ, ನನಗೆ ನನ್ನ ನನ್ನ ಮನಸ್ಸು ಸ್ಥಿತಿ ನನಗೆ ಗೊತ್ತಾಗ್ತಾ ಇಲ್ಲ, ಆ ರೀತಿ ಆಗ್ತಾಯಿದೆ. ನಾನು ರಾಧನಿಗೆ ಬೈಯೋದಾಗಲಿ ಬರೀ ಇದೇ ನಡೀತಾ ಇದೆ ಮನೇಲಿ. ಈಗ ನಿನ್ನೆ ಕುಡಿದು ಕುಡಿದು ಬರ್ತಾಯಿದ್ದೀನಿ, ಏನು ಮಾಡೋದು ಅಂತ ತಿಳಿತಾ ಇಲ್ಲ. ಹೌದಾ, ಹೀಗೆಲ್ಲ ಆಗ್ತಾಯಿದೆಯಾ? ಸುಮಾರು ಎಷ್ಟು ಗಂಟೆಯಲ್ಲಿ ನೀನು ಹೊರಗಡೆ ಹೋಗಿದ್ದು? ನಾನು ಹಾಂ ಹನ್ನೆರಡು ಗಂಟೆ ಆಗಿತ್ತು ನೋಡು, ಹನ್ನೆರಡು ಗಂಟೆ ಆಗಿತ್ತು ನಾನು ಹೋದಾಗ. ಸರಿ, ನಾವು ಸೈಕ್ಯಾಟ್ರಿಸ್ಟ್ ಹತ್ತಿರ ಹೋಗೋದು ಬೇಡ, ನಾನು ಒಂದು ಕಡೆ ಕರ್ಕೊಂಡು ಹೋಗ್ತೀನಿ ನಿನ್ನ. ಎಲ್ಲಿ ಏನು ಅಂತ ನಾನು ನಿನ್ನ ಮುಂದೆ ಹೇಳಲ್ಲ, ಬಂದಮೇಲೆ ನಿನಗೆ ಗೊತ್ತಾಗುತ್ತೆ. ಸರಿ, ನಾವು ನಾಳೆ ಬೆಳಗ್ಗೆನೇ ಹೋಗೋಣ. ಆದರೆ ಈಗ ಅದನ್ನು ಯಾ ಎಲ್ಲಿ ಏನು ಎತ್ತ ಅಂತ ನಾನು ಕೇಳೋಕೆ ಹೋಗಬೇಡ, ಸರಿನಾ? ನಾನು ನೀನು ಒಂದು ಫ್ರೆಂಡ್ಸ್ ಲೊಕೇಶನ್ಗೆ ಹೋಗೋಣ, ಅಲ್ಲಿ ಜಾಲಿಯಾಗಿ ಸುತ್ತಾಡೋಣ, ಹಾಗೆ ಮಾಡೋಣ, ಓಕೆ? ಅಲ್ಲಿ ನಿನಗೇನಾದರೂ ಮೈಂಡಿಗೆ ಫ್ರೆಶ್ ಅನ್ನಿಸ್ಬೋದು, ಓಕೆ? ಸರಿ ಕಣೋ, ನನಗೂ ಒಂದು ಮೈಂಡ್ಗೆ ಚೇಂಜ್ ಬೇಕಾಗಿದೆ. ಸೊ ನಾಳೆ ಎಲ್ಲರೂ ಟ್ರಿಪ್ ಹೋಗ್ಬಿಡೋಣ. ನಾನು ರಾಧನ ಕರ್ಕೊಂಡು ಬರಲಾ? ರಾಧಾ ಅವ್ರು ಬೇಡ, ನೀನು ಒಬ್ಬನೇ ಬಾ. ಸರಿ ಆಯಿತು ಕಣೋ. ಮತ್ತೆ ಏನು ಸಮಾಚಾರ? ಏನಿಲ್ಲ ಕಣೋ, ನಾನು ಒಂದು ಊರಿಗೆ ಹೋಗಿದ್ದೆ ಮೊನ್ನೆ. ಅಲ್ಲಿ ಒಂದು ಹಳ್ಳೀಲಿ ಒಂದು ಹುಡುಗಿ ನೋಡಿಬಿಟ್ಟಿದ್ದೀನಿ ಕಣೋ. ನನಗಂತೂ ಸಖತ್ ಇಷ್ಟ ಆಗ್ಬಿಟ್ಟಿದ್ದಾಳೆ. ಅದಕ್ಕೆ ಆ ಹುಡುಗಿನೇ ಮದುವೆ ಆಗ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಕ್ಕೂ ಚೆನ್ನಾಗಿದ್ದಾಳೆ. ಅವಳಿಗೆ ಒಬ್ಬ ಪಾಪ ತುಂಬ ಪೀಡಿಸ್ತಾ ಇದ್ದ, ಅವಳನ್ನ ಕಾಪಾಡೋಕೆ ಹೋಗಿ ನನಗೆ ಅವಳು ಇಷ್ಟ ಆಗ್ಬಿಟ್ಲು. ಸೊ ಅವಳನ್ನ ಮಾತಾಡಿಸಿ ಒಪ್ಪಿಸಿ ಬಂದಿದ್ದೀನಿ. ಈಗ ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡಬೇಕು. ನಾಳೆನೇ ಹೋಗಬೇಕು ಅಂದ್ಕೊಂಡಿದ್ದೆ. ನಿನ್ನ ಕೆಲಸ ಅದನ್ನು ಕ್ಲಿಯರ್ ಮಾಡೋಣ, ಆಮೇಲೆ ನಂದು. ಓ ಹೌದಾ, ಯಾರು ಹುಡುಗಿ, ಯಾವ ಊರು? ಅದನ್ನೆಲ್ಲ ಈಗ ಹೇಳಲ್ಲ, ಸಸ್ಪೆನ್ಸ್ ಆಗಿರಲಿ, ಆಮೇಲೆ ಹೇಳ್ತೀನಿ ಕಣೋ. ನಂದು ನಾಳೆ ನಾಳೆ ನಿನ್ನ ಕೆಲಸ ಮುಗಿಸ್ಕೊಳ್ಳೋಣ, ನಾಡಿದ್ದು ಅಪ್ಪ ಅಮ್ಮನ ಕರ್ಕೊಂಡು ಹೋಗಿ ಬರ್ತೀನಿ. ಎಲ್ಲ ಸರಿ ಹೋದರೆ ನಿನ್ನ ಜೊತೆ ನಿನ್ನನ್ನು ಕರ್ಕೊಂಡೋಗಿ ಆ ಹುಡುಗಿನ ಮೀಟ್ ಮಾಡಿಸ್ತೀನಿ. ಆ ಹುಡುಗಿ ಹೆಸರು ಏನೋ ಇದೆ, ಸಸ್ಪೆನ್ಸ್, ಹೇಳಲ್ಲ. ಓಹೋ, ನಿಮ್ಮದು ಲವ್ವಿ ಡವ್ವಿ ಚಾಲು ಆಗಿದೆ ಹಾಗಾದರೆ.
<laughs> ಹಾಗೇನಿಲ್ಲ ಕಣೋ. ಸರಿ, ನಾನು ಬರಲಾ? ನೀನು ಫೋನ್ ಮಾಡಿದ್ದೆ ಅಂತ ನಾನು ಇಲ್ಲೇ ಬಂದೆ. ಸರಿ, ಈಗ ತುಂಬ ಹೊತ್ತಾಯಿತು, ನೀನು ಮನೆಗೆ ಹೋಗು, ಆಫೀಸಲ್ಲೇ ಇರೋದು ಸರಿಯಲ್ಲ. ಸರಿ ಕಣೋ, ನಾನು ಹೋಗ್ತೀನಿ, ಬಾಯ್. ಇವನಿಗೆ ಏನೋ ಆಗಿದೆ. ಹನ್ನೆರಡು ಗಂಟೆಲಿ ಇವನು ಹೊರಗಡೆ ಹೋಗಿದ್ದಾನೆ ಅಂತಂದರೆ ಇವನಿಗೆ ಏನೋ ಗಾಳಿ ಸೋಂಕಿದೆ ಅಂತ ಅನಿಸುತ್ತೆ. ಇವನ ಮುಂದೆ ಈಗ ನಾನು ಬಾಯ್ ಬಿಟ್ಟರೆ ಅವನ ಮೈಯಲ್ಲಿರೋ ದೆವ್ವ ಹೊರಗಡೆ ಹೋಗ್ಬಿಡುತ್ತೆ, ಇಲ್ಲ ಅವ್ನು ಬರೋಕ್ಕೆ ಟ್ರೈ ಮಾಡಲ್ಲ. ಸೊ ಅದಕ್ಕೆ ಅವನು ಫ್ರೆಂಡ್ಸು ಪ ಇದು ಅಂತ ಹೇಳಿದ್ದೀನಿ, ಟ್ರಿಪ್ ಅಂತ. ನಾಳೆ ಅವನ್ನ ಅಲ್ಲಿ ಕರ್ಕೊಂಡು ಹೋಗಬೇಕು. ಇವನು ಹುಷಾರಾಗಲಿ, ನನ್ನ ಫ್ರೆಂಡ್ ಹುಷಾರಾಗಬೇಕು ಮೊದಲು, ಅದೇ ನಂಗೆ ಬೇಕಾಗಿರೋದು.
ವಾವ್, ರಸಗುಲ್ಲ ಭಾರಿ ಆಗಿದಾವೆ ನಿಂಗಮ್ಮ. ಆಮೇಲೆ ಇದು ಗ್ರೀನ್ ಪಲಾವ್ ಐತಲ್ಲ, ಪುದೀನ ಪಲಾವ್ ಸೂಪರ್ ಆಗಿದೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹೌದು ಅಮ್ಮೋರೆ, ತುಂಬ ಚೆನ್ನಾಗಿದೆ. ನಾನು ಇವನ ಪಾತ್ರೆಗಳು ಜೋಡಿಸ್ಬಿಡ್ತೀನಿ. ಆಯಿತು ಆತ, ಎಲ್ಲರಿಗೂ ತಿಂಡಿ ಬಡಿಸ್ಬಿಡ್ತೀನಿ. ರಾಧಾ, ನನಗೆ ಒಂದು ಕಪ್ ಸ್ಟ್ರಾಂಗ್ ಕಾಫಿ ಬೇಕಾಗಿತ್ತು. ಸರಿ, ಕೊಡ್ತೀನಿ ರೀ ಅಮ್ಮೋರಿ, ನಾನು ಮಾಡ್ಕೊಡ್ತೀನಿ. ನೀವು ತಿಂಡಿನ ಎಲ್ಲರಿಗೂ ಕರಿಯೋಗ್ರಿ ಬಡ್ಸೋಕ್ಕೆ, ನಾನು ಬರ್ತೀನಿ. ಸರಿ ನಿಂಗಮ್ಮ. ಬೇಡ ರಾಧಾ, ನನಗೆ ಕೆಲಸದವ್ರ ಹತ್ರ ಕಾಫಿ ಕುಡಿದು ಅಭ್ಯಾಸ ಇಲ್ಲ, ನಂಗೆ ನೀನೇ ಮಾಡಿಕೊಡು. ಇಲ್ಲಿ ಯಾರು ಕೆಲಸದವರು ಅನ್ನೋದಿಲ್ಲ, ಅವಳು ಮಾಡಿದಾಗೆ ಎಲ್ಲರೂ ತಿನ್ನೋದು, ಅವರೇ ಮಾಡಿಟ್ಟಿರೋದು ಟಿಫನು. ಈಗ ನೀನು ತಿಂತೀಯ ತಾನೇ? ಆ ಸ್ವೀಟ್ ತಿನ್ನಲ್ವಾ, ರಸಗುಲ್ಲ ತಿನ್ನಲ್ವಾ, ಅಥವಾ ಈ ಪಲಾವ್ ತಿನ್ನಲ್ವಾ? ಈಗ ಅವ್ರು ಮಾಡಿಟ್ಟಿರೋದನ್ನ ತಿನ್ಬೇಕು ನೀನು. ಈಗ ಕಾಫಿ ನೋಡಿದ್ರೆ ಅವ್ರು ಮಾಡಿರೋದು ಕುಡಿಯಲ್ಲ ಅಂತೀಯ, ಏನಿದು ಮನುಷ್ಯರಲ್ಲಿ ಭೇದ ಭಾವ? ನಾನು ಏನು ಈ ಮನೆ ಕೆಲಸದವಳಲ್ಲ ನೀನು ಕಾಫಿ ಮಾಡಿಕೊಡೋಕ್ಕೆ. ನೀನೇನು ಮುದುಕಿನೂ ಅಲ್ಲ, ಇತ್ತು ಸಣ್ಣ ಕೂಸು ಅಲ್ಲ. ನನ್ನ ಲೆವೆಲೇ ಇದೆಯಾ, ಮಾಡ್ಕೊಂಡು ಕುಡಿ. ಎಷ್ಟು ಕೊಬ್ಬು ನಿನಗೆ? ಕೊಬ್ಬು ನನಗೆ ಇರಬೇಕು ಕಣೆ, ನಾನು ಈ ಮನೆ ಸೊಸೆ, ನೀನು ಯಾರೇ ಇಲ್ಲಿ? ಹ್ಞೂ ಬಿಟ್ಟು ತಿನ್ನಕ್ಕೆ ಬಂದಿರೋಳು, ಇರಲಿ ಪಾಪ ಅಂತ ಹ್ಞೂ ಮಾಡ್ಕೊಡ್ತೀನಿ ಅಂದೇ ಹೊರತು ಆ ನಿಂಗಮ್ಮನ ಮೇಲೆ ಏನಾರು ಅಂದರೆ ನನಗೆ ಇಲ್ದಲ್ಲಿ ಕೋಪ ಬರುತ್ತೆ. ಅವರು ನನ್ನ ತಾಯಿ ಸಮಾನ. ಹೌದು ಬಿಡು, ನೀನು ಕೆಲಸದವಳಲ್ವಾ, ನೀನು ಹಳ್ಳಿ ಗಮಾರಿ, ಮತ್ತು ನಿನಗೆ ಎಲ್ಲರೂ ಕೆಲಸದವರು ಮತ್ತು ಕಾಂಜಿ ಪಿಂಜಿ ವಟಾರದಲ್ಲಿರೋರೆಲ್ಲನೂ ನಿನಗೆ ಮನೆಯವರೇ. ನಿನಗೆ ನಮ್ಮ ಲೆವೆಲೆಲ್ಲ ಹೇಗೆ ಗೊತ್ತಾಗಬೇಕು? ನಾನು ನಮ್ಮ ಲೆವೆಲಿಗೆ ತಕ್ಕ ಹಾಗೆ ಫ್ರೆಂಡ್ಶಿಪ್ ಮಾಡ್ತೀನಿ. ಮನುಷ್ಯರಲ್ಲಿ ಲೆವೆಲ್ ಆಗಲಿ, ಬಣ್ಣ ಆಗಲಿ, ಒಡವೆಗಳನ್ನಾಗಲಿ ನೋಡಬಾರ್ದು. ಅವ್ರ ಹತ್ರ ಒಡವೆ ಇದೆಯಾ ಸರಿ, ಅವ್ರನ್ನ ಮಾತಾಡಿಸ್ಬೇಕು ಅನ್ನೋದಾಗಲಿ, ಅವ್ರ ಹತ್ರ ಒಡವೆ ಇಲ್ವಾ ಅವ್ರನ್ನ ಮಾತಾಡಿಸ್ಬೇ ಮಾತಾಡಬಾರ್ದು ಅನ್ನೋದಾಗಲಿ ಇರಬಾರ್ದು. ಅವರು ಮನುಷ್ಯರು, ನಾವು ಮನುಷ್ಯರು. ಇದ್ದಷ್ಟು ದಿನ ಸುಖವಾಗಿ ಹೋಗ್ಬೇಕು ಅನ್ನೋದನ್ನು, ಬದುಕೋದನ್ನು ಕಲಿಬೇಕೇ ಹೊರತು ಅವ್ರ ಹತ್ರ ಅದೈತೆ ಇದೈತೆ, ಅವ್ರ ಹತ್ರ ಇರೋಕ್ಕೆ ಮನೆ ಇಲ್ಲ, ಹಾಂ ಗುಡಿಸಲೈತೆ, ಅವ್ರ ಜೊತೆ ಯಾಕೆ ಮಾತಾಡಬೇಕು ಅನ್ನೋ ಕೊಬ್ಬಿದ್ದರು ಭಾಳ ದಿನ ಮುಂದೆ ಹೋಗಲ್ಲ. ಏನೇ ನನಗೆ ಆವಾಜ್ ಮಾಡ್ತಾ ಇದೆಯಾ? ನೋಡು, ಅತ್ತೆನ ಕರೆದೆ ಅಂದರೆ ಎರಡು ಹಲ್ಲು ಉದುರ್ತವೆ. ಅತ್ತೇನಲ್ಲ, ಅತ್ತೆಯವರ ಅಪ್ಪನ ಕರೆದ್ರು ನಾನು ಅಷ್ಟೇ. ಹಂಗ ಇರು, ಮಾಡ್ತೀನಿ ಈಗ, ಅತ್ತೆನೇ ಕರಿತೀನಿ. ಅಯ್ಯೋ ಅಮ್ಮೋರೆ, ಅವಳ ಜೊತೆ ಎದಕ್ಕಿದ್ರಿ ಜಗಳ ತೆಗಿತಾ ಇದ್ದೀರಾ? ಅಮ್ಮೋರಿಗೆ ಏನಾದರೂ ಒಂದು ಹೇಳಿ ನಿಮ್ಮ ಮೇಲೆ ಎತ್ಕಡ್ತಾಳೆ, ಸುಮ್ಮನೆ ಇರಬೇಕಲ್ವ ನೀವು? ನಿಂಗಮ್ಮ, ನೀನು ಸುಮ್ಮನಿರು, ಅವಳು ಹೆಚ್ಕೊಂಡಿದ್ದಾಳೆ. ಯಾರವಳು? ಈ ಮನೆಗೆ ಏನಾಗಬೇಕು? ಹಾಂ, ನನ್ನ ಗಂಡನ ಬುಟ್ಟಿಗೆ ಹಾಕೋಕೆ ಬಂದವಳು ಅವಳು. ನಾನು ಇರಲಿ ಬಿಡು ಅಂತ ಸುಮ್ಮನಿದ್ದೀನಿ, ಈಗ ನನಗೆ ಉಲ್ಟಾ ಮಾತಾಡ್ತಾಳೆ. ನಾಷ್ಟಕ್ಕೆ ಬೇಗ ಬೇಗ ಹೊತ್ತಾಯಿತು, ನಾನು ನಾಷ್ಟ ತೊಗೊಂಡು ಹೋಗ್ತೀನಿ. ನೀನು ಪಾತ್ರೆ ಎಲ್ಲ ತೆಗೆದಿಟ್ಟು ತಟ್ಟೆಗಳನ್ನ ಎತ್ಕೊಂಡು ಬಾ. ಸರಿ ಅಮ್ಮೋರೆ. ಈ ಅಮ್ಮೋರು ನೋಡಿದ್ರೆ ಎಷ್ಟು ಒಳ್ಳೆಯವರು, ಇವ್ರ ಅತ್ತೆ ನೋಡಿದ್ರೆ ರಾಕ್ಷಸಿ. ಸೊಸೆ ಒಳ್ಳೆಯವಳಿದ್ರೆ ಅತ್ತೆ ಕೆಟ್ಟವಳಿರ್ತಾಳೆ, ಅತ್ತೆ ಕೆಟ್ಟವಳಿದ್ರೆ ಸೊಸೆ ಒಳ್ಳೆಯವಳಿರ್ತಾಳೆ. ಏನು ಜನ್ಮನೋ.
ಎಲ್ಲೆಲ್ಲೂ ನೋಡಿದ್ದೀನಿ ನಾನು, ಎಲ್ಲ ಕಡೆ ಸೊಸೆ ಕೆಟ್ಟು ಅತ್ತೆ ಒಳ್ಳೆಯವರು ಇರ್ತಾರೆ. ಇಲ್ಲಿ ಸೊಸೆ ಒಳ್ಳೆಯವಳಿದ್ದಾಳೆ, ಅತ್ತೆ ನೋಡಿದ್ರೆ ರಾಕ್ಷಸಿ ಥರ ಇದ್ದಾಳೆ. ದೊಡ್ಡ ಮನೆಯವ್ರ ಸವಾಸ ನನಗೆ ಯಾಕೆ? ಆದರೆ ಈ ಅಮ್ಮರು ಇರೋ ತನಕ ನಾನಿಲ್ಲಿ ನೆಮ್ಮದಿಯಾಗಿರ್ಬೋದು ಅಷ್ಟೇ. ಯವ್ವ, ಈ ನೀರಾಗ ನೆಟ್ಟಿ ಬತ್ತ ಹಚ್ಚೋದಂದ್ರೆ ಅಯ್ಯಯ್ಯೋ, ಸೊಂಟ ಮುರಿದೋಕತೆ ಬಗೆ ಬಗೆ. ಹೌದು ಬಿಡವ, ವಯಸ್ಸಾದ್ಮೇಲೆ ಎಲ್ಲೂ ಹೋಗ್ಬಾರ್ದು, ಮನ್ಯಾಗ ಕುಂಡ್ರಬೇಕು. ನಾವು ಹುಚ್ಚರ್ಗತೆ ಬರ್ತೀವಲ್ಲ, ನಮಗೆ ಇದು ನಮ್ಮ ಮಕ್ಕಳ ನಾಟಿಗಿದ್ರೆ ಹಿಂಗೆ ಆಕತ್ತ. ಅಯ್ಯೋ ಅಜ್ಜಿ, ನಿನಗೆ ಆಗಿಲ್ಲ ಅಂದ್ರೆ ಪಾಪ ನಾ ಮಾಡ್ದನ್ ಸರಿ, ನಿಂದಟ್ ಮುಂದಿನ ನೆಟ್ಟಿ ಹಚ್ಚಲ್ಲ ನಾನು. ಯವ್ವ ಬ್ಯಾಡವ ಪಾರ್ವತಿ, ಪಾಪ ನಿಂದ ನಿನಗೆ ರಗಡ. ನಿನ್ನ ಮಗಳು ಹೆಂಗದಾಳಂತೇವ? ಅದ ಗೊತ್ತಿಲ್ಲ ಅಜ್ಜಿ, ನನ್ನ ಮಗಳು ಹೆಂಗದಾಳ ಅಂತೇಳಿ. ಏನು ಮಾಡೋದು, ಎಲ್ಲ ನನ್ನ ಮಗಳ ಚಿಂತೆನ ಆಗ್ಬಿಟ್ಟೈತೆ ನನಗೆ. ಅದಕ್ಕೆ ಈ ಕೆಟ್ಟ ಕರಿಯಾಕ ಬಂದ್ಲ ರೇನವ, ಅದಕ್ಕೆ ಬಂದಂದ. ಮಾತಾಡ್ಕೊಂತ ನಿಂದ್ರಿ ಬೇಡ್ರಿ, ಬಡ ಬಡ ಕೆಲಸ ಮಾಡ್ರಿ, ಹೊತ್ತು ಹೋಗಾತೈತಿ. ಮತ್ತೆ ಈಗ ಮಧ್ಯಾಹ್ನ ಎರಡು ತಾಸು ಊಟಕ್ಕೆ ಬಿಡ್ತೇವ್ರಿ. ಅಯ್ಯಯ್ಯ, ದೊಡ್ಡದಾತ್ ಬಿಡ್ ನಿಂದ. ಅಲ್ಲ ರೇಣಿ, ನೀ ಏನು ಮನಿ ಇದು ಓನರ್ ಕತೆ ನಿಂತಿದೆಯಲ್ಲ, ಬಗ್ಗೆ ಒಂದಿಷ್ಟು ನೆಟ್ಟಿ ಹಚ್ಚ ಬಾ ನಿನ್ನ ಹೊಲನ. ನೀ ಮಾಡಿದ್ರ ಮುಂದೆ ಹೊಕ್ಕತ್ತ ಸಾಗ್ತದ, ಆಳುಗಳ ಮೇಲೆ ಮಾಡಿಸಿದ ಎಷ್ಟಾಗುದ ಯವ್ವ? ನಾ ಮಾಡಬಾರ್ದಂತೇಳಿ ಒಂದು ಎಂಟು ಮಂದಿ ಕರ್ಕೊಂಬಂದ ನಾ ಹೊಲಕ್ಕ. ನಾ ಯಾಕೆ ಮಾಡ್ಲಿ? ನಿನಗೇನು ಹೊಟ್ಟೆ ಉರಿ ಆತತ? ನನ್ನ ಗಂಡ ಕುಂದ್ರಿಸಿ ನಿಂದ್ರಿಸಿ ನಾನು ಮಾಡಾಕತ್ತಿದ್ದಕ್ಕೆ ನೋಡು, ನಾನಿತ್ತ ಮಾಡಾಕ ಸಾಕೆ. ಬೇಕಾರೆ ನೀ ಮಾಡೋಂಗಿದ್ರೆ ಮಾಡ, ಇಲ್ಲಾಂದ್ರೆ ಒಪ್ಪತ್ತಿನ ಪಗಾರ ತಗೊಂಡ್ ನಡಿ. ಎದಕ್ಕೆ ಬೇಕಾ ಸಿದ್ದವ್ ನಿನಗೆ? ಸುಮ್ಮ ಬಂದಿದಿ, ನೆಟಿ ಹೆಚ್ಚೆ ನಡಿ ಪಗಾರ ತೊಗೊಂಡು. ಹೌದು ಬಿಡುವ, ಕೊಜ್ಜಾಗೋ ಜೋಡಿ ಕೊಜ್ಜಾಗೋದು ಬಡ ಬಡ. ಆದ್ಮೇಲೆ ಮುಂದಿನ ಸಾಲ ಹತ್ರಿ ಮಧ್ಯಾಹ್ನ ಊಟ ಮಾಡೋದು. ಬಿಸಿಲು ಭಾಳ ಕಟ್ಟಾಕತ್ತ, ಒಮ್ಮೆ ಮಳೆ ಆಕತಿ, ಒಮ್ಮೆ ಬಿಸಿಲು ಕಟ್ಟಿತೈತಿ. ಮುಂದೆ ಹೋಗೋಣ ಬರ್ರಿ, ಮುಂದೆ ಈ ಕಡೆ ಎಲ್ಲ ಆತು. ಪಾರ್ವತಿ ಅಕ್ಕ, ನೀ ಒಂದು ಸ್ವಲ್ಪ ಮಧ್ಯಾಹ್ನ ಮೇಲೆ ಬೇರೆ ಹೊಲಕ್ಕೆ ಹೋಗೋಣಂತ. ಬೇರೆ ಹೊಲಕ್ಕೆ? ನನಗೆ ಈ ಹೊಲಕ್ಕಂತ ಹೇಳಿ ಕರ್ಕೊಂಬಂದೀವ, ನಾ ಒಬ್ಬಾಕೆ ಅದು ಬರೋದಿಲ್ಲ, ನನಗೆ ಒಬ್ಬಾಕೆ ಹೊಲ್ದಾಗ ಮಾಡೋಕೆ ಆಗೋದಿಲ್ಲ. ನಾ ಇವ್ರ ಜೊತೆನ ಮುಗಿಸ್ಕೊಂಡಿತ್ತ ಮನೆಗೆ ಹೋಗ್ಕನ. ಇಲ್ವಾ, ಅಲ್ಲೇ ನೀವು ಒಬ್ಬಾಕೆ ಇಲ್ಲ, ಅಲ್ಲೊಂದು ನಾಲ್ಕು ಜನ ಅದಾರ ಬೇರೆದಾರ ನಚ್ಚನಲ್ಲಿ ಊರ ಬೇರೆ ಹಳ್ಳಿಯಾಗ ಏನಾರು ಬಂದಾರ, ಅದಕ್ಕೆ ನೀವು ಮಧ್ಯಾಹ್ನ ಆ ಕಡೆ ಹೋಗೋಣ. ಮತ್ತೆ ಈಕಿನ ಕರ್ಕೊಂಡು ಹೋಗ್ಬೇಕಲ್ಲ, ಅವ್ನು ಹೇಳ್ಯಾನ್ ದಡಿಯ ಕರಿ ದಡಿಯ, ಈಕಿನ ಬೇರೆ ಹೊಲಕ್ಕೆ ಕರ್ಕೊಂಡು ಹೋಗಿ ಅಲ್ಲೇ ಕೂಡ ಹಾಕೋಣಂತೆ ಕೆಲಸ. ಇಲ್ಲಾಂದ್ರೆ ನಾನು ಹತ್ತು ಸಾವಿರ ರೂಪಾಯಿ ಹೋಗ್ತಾವ.